ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ- ಪಕ್ಷದ ಹಿರಿಯ ಮುಖಂಡರುಗಳೆಲ್ಲರೂ ಕೂಡ ತಿಳಿಸಿದರು, ಈ ಒಂದು ರಸ್ತೆ ಉಳ್ಕೊಂಡಿದೆ, ಈ ರಸ್ತೆ ನಮಗೆ ಆಗಬೇಕು ಅನ್ನೋದ್ರ ಬಗ್ಗೆ ಅವರು ನಮಗೆ ಮನವರಿಕೆಯನ್ನು ಮಾಡಿಕೊಟ್ರು. ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಇವತ್ತಿನ ದಿವಸ ನನಗೆ ಅತಿ ಹೆಚ್ಚು ಅನುದಾನವನ್ನು ಇವತ್ತಿನ ದಿವಸ ನೀಡಿ ಅವರ ವಿಶೇಷ ಅನುದಾನದ ಅಡಿ ಸುಮಾರು ಇಪ್ಪತ್ತೈದು ಕೋಟಿಗಳ ವೆಚ್ಚದಲ್ಲಿ ನಮಗೆ ಅನುದಾನವನ್ನು ನೀಡಿರೋಂಥದ್ದು. ಅದರಲ್ಲಿ ಪ್ರತ್ಯೇಕವಾಗಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ನಾವು ವಿಶೇಷವಾಗಿ ಅದನ್ನು ಸಿ ಸಿ ರಸ್ತೆ
ಬಿಡಿ, ಮುಗ್ದೋಯ್ತು ಇನ್ನೆತ್ತಕ್ಕೆ.
ನಮ್ಮ ಕ್ಷೇತ್ರದಲ್ಲಿ ಹಲವಾರು ಬೀದಿಗಳಲ್ಲಿ ಸಿ ಸಿ ರಸ್ತೆ ಮತ್ತು ಡ್ರೇನು ಆಗಿಲ್ಲದೆ ಇರೋದು ನಮಗೆ ಕಂಡು ಬಂದಿದೆ. ಅದರಿಂದ ಅವರಿಗೆ ಪ್ರತ್ಯೇಕವಾಗಿ ನಾವು ಇದನ್ನು ಮಾಡಿಕೊಡ್ಬೇಕು, ಮೂಲಭೂತ ಸೌಕರ್ಯವನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾಮಗಾರಿನ ನಾವು ಇಪ್ಪತ್ತು ಕೋಟಿ ರು ವೆಚ್ಚದಲ್ಲಿ ನಾವು ತಗೊಂಡಿದ್ದೇವೆ. ಇವತ್ತಿನ ದಿವಸ ಮೊದಲನೇ ನಾವು ಪೂಜೆಯನ್ನು ಮಾಡ್ತಾ ಇರೋಂಥದ್ದು ನಮ್ಮ ಹುಲ್ಲಳ್ಳಿಯಿಂದನೇ ನಾವು ಶುರು ಮಾಡಿರೋಂಥದ್ದು. ಅದೇ ರೀತಿ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿಗೆ ನಾವು ಒಂದು ಗುದ್ಲಿ ಪೂಜೆಯನ್ನು ನಾವು ನೆರವೇರಿಸಿದ್ದೇವೆ. ಇನ್ನೂ ಹಲವಾರು ಕಡೆ ನಾವು ಈ ಒಂದು.